ನೀರಿನ ಮಧ್ಯೆ ಮನೆ, ಸುತ್ತಲೂ ಸುಂದರ ತೋಟ, ದೋಣಿ ವಿಹಾರ ಇವೆಲ್ಲ ಇದ್ರೆ ಅದೆಷ್ಟು ಮಜಾ. ಆದರೆ ಎಂತಹ ವಾತಾವರಣವಿದ್ರೂ ಸಂತೋಷವಾಗಿ ಅನುಭವಿಸಲಾಗದೆ ಕೊರಗುತ್ತಿರುವ ಜನರು. ಇದೇ ಹೊತ್ತಿನ ವಿಶೇಷ ದ್ವೀಪದ ಜನರ ಬವಣೆ. ನಾನ್ ಪ್ರಭು. ನಾವೆಲ್ಲ ಪ್ರವಾಸ ಹೋಗಬೇಕು ಅಂದ್ರೇನೆ ಹೆಚ್ಚು ಹಸಿರಾಗಿರುವ ಜಾಗ, ಸಮುದ್ರ ತೀರವನ್ನ ಚೂಸ್ ಮಾಡ್ಕೊಳ್ತೀವಿ. ಅದರಲ್ಲೂ ಸುತ್ತಮುತ್ತಲು ನೀರಿದ್ದು ಮಧ್ಯೆ ಊರಿದ್ರೆ ಹೆಚ್ಚು ಹೆಚ್ಚು ಎಂಜಾಯ್ ಮಾಡಬಹುದು ಅನ್ನೋ ಆಸೆ ಇರುತ್ತೆ. ಇಲ್ಲೊಂದು ಗ್ರಾಮವಿದೆ. ದ್ವೀಪದ ನಡುವೆ ಜನರು ಇಲ್ಲಿ ವಾಸ ಮಾಡ್ತಿದ್ದಾರೆ. ಆದ್ರೆ ಇಲ್ಲಿರುವಂತಹ ಯಾರಿಗೂ ಆ ಸಂತೋಷವೇ ಇಲ್ಲ.
ಕಣ್ಣು ಹಾಯಿಸಿದಷ್ಟು ದೂರ ಹರಿಯೋ ನೀರು, ದೋಣಿಯಲ್ಲಿ ಸಂಚರಿಸ್ತಾ ಇರೋ ಜನ, ಇದೆಲ್ಲ ನೋಡ್ತಾ ಇದ್ರೆ ಇದೊಂದು ರಮಣೀಯ ಸ್ಥಳ ಅನ್ನುವಂತೆ ನಮಗೆ ಭಾಸವಾಗುತ್ತೆ. ಈ ಜಾಗ ಇರೋದು ಮಂಗಳೂರಿನಲ್ಲಿ. ಮಂಗಳೂರಿನಿಂದ ಕೇವಲ ಹತ್ತು ಕಿಲೋಮೀಟರ್ ಅಂತರದಲ್ಲಿದೆ. ಹೊರ ಜಗತ್ತಿನಲ್ಲಿ ನಿಂತು ದ್ವೀಪದ ದೃಶ್ಯ ನೋಡಿದ್ರೆ ರಮಣೀಯವಾಗಿ ಗೋಚರಿಸದೇ ಇರೋಲ್ಲ. ಸುತ್ತ ನೀರು ಆವೃತಗೊಂಡಿರೋ ಗ್ರಾಮ ಕಣ್ಣಿಗೆ ಸಮುದ್ರದ ನಡುವೆ ಗುಡ್ಡೆಯಂತೆ ಗೋಚರವಾಗತ್ತೆ. ಆ ಗ್ರಾಮವೇ ಪಾವೂರು ಉಳಿಯ ದ್ವೀಪ. ಅಂದ್ಹಾಗೆ ಈ ದ್ವೀಪಕ್ಕೆ ಹೋಗ್ಬೇಕಂದ್ರೆ ದೋಣಿಯಲ್ಲೇ ಹೋಗ್ಬೇಕು. ಪ್ರವಾಸಿಗರಿಗೆ ದೋಣಿ ವಿಹಾರ ಅಂದ್ರೆ ಖುಷಿ. ಆದ್ರೆ ಇಲ್ಲಿನ ಜನರ ಬದುಕೆ ದೋಣಿ ವಿಹಾರವಾಗಿದೆ. ಇಲ್ಲಿನ ಜನರು ಪ್ರತಿದಿನ ದೋಣಿ ವಿಹಾರ ಮಾಡ್ತಾರೆ. ಆದ್ರೆ ಅವರ ದೋಣಿ ವಿಹಾರ ಮನಸ್ಸಿನ ರಿಲ್ಯಾಕ್ಸೇಷನ್ಗಾಗಲ್ಲ. ಬದಲಾಗಿ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಸಂಚರಿಸಬೇಕಾದ್ರೆ ದೋಣಿ ಹತ್ತಲೇಬೇಕು. ಹೌದು, ಈ ಪಾವೂರು ಉಳಿಯ ದ್ವೀಪ ಮಂಗಳೂರು ನಗರಕ್ಕೆ ತೀರಾ ಹತ್ತಿರ ಇದ್ರೂ ಕೂಡ ಮೂಲಭೂತ ಸೌಕರ್ಯದಿಂದ ವಂಚಿತವಾಗಿದೆ. ಕುಡಿಯೋಕೆ ನೀರಿನ ವ್ಯವಸ್ಥೆಯಾಗ್ಲಿ, ಸಂಚರಿಸೋಕೆ ರಸ್ತೆಯಾಗ್ಲಿ, ಶಿಕ್ಷಣದ ಸೌಲಭ್ಯವಾಗ್ಲಿ ಇಲ್ಲಿಲ್ಲ. ಇಲ್ಲಿನ ಜನ ಪ್ರತಿದಿನ ಸಂಕಷ್ಟದ ಜೀವನ ಎದುರಿಸ್ತಾ ಇದ್ದಾರೆ.
ಕೆಲವೊಂದು ಕುಗ್ರಾಮಗಳಲ್ಲೇ ಏನಿಲ್ಲ ಅಂದ್ರೂ ಶಿಕ್ಷಣದ ವ್ಯವಸ್ಥೆಯಾದ್ರೂ ಇದ್ದೇ ಇರುತ್ತೆ. ಆದ್ರೆ ಈ ದ್ವೀಪದ ನಗರಿಯಲ್ಲಿ ಶಿಕ್ಷಣದಿಂದ ವಂಚಿತರಾದವರೇ ಹೆಚ್ಚು. ಇಲ್ಲಿ ಶಾಲೆ ಇಲ್ಲ ಅಂತ ಏನಿಲ್ಲ, ಇಲ್ಲಿ ಕೂಡ ಒಂದು ಶಾಲೆ ಇದೆ. ಹೀಗೆ ಶಾಲೆಯನ್ನ ನಿರ್ವಹಣೆ ಮಾಡೋರಿಲ್ಲದೆ ಪಾಳು ಬಿದ್ದಿದೆ. ಶಿಕ್ಷಕರೇ ಇಲ್ಲದ ಕಾರಣ ಶಾಲೆಗೆ ಬೀಗ ಜಡಿದಿದ್ದಾರೆ. ಹಿಂದೊಮ್ಮೆ ಈ ಶಾಲೆಗೆ ಶಿಕ್ಷಕಿಯೊಬ್ರು ಬರ್ತಾ ಇದ್ರು. ಅವರಿಗೆ ದೋಣಿಯಲ್ಲಿ ಬರೋದಂದ್ರೆ ಭಯ ಅಂತೆ. ಹೀಗಾಗಿ ಈ ಶಾಲೆನೂ ಸಾಕು, ಮಕ್ಕಳಿಗೆ ಶಿಕ್ಷಣ ನೀಡೋದು ಸಾಕು ಅಂತ ಅನ್ಕೊಂಡು ಗ್ರಾಮವನ್ನೇ ತೊರೆದಿದ್ದಾರೆ.
ಮುಡುಪಿನಿಂದ ಟೀಚರ್ ಬರ್ತಿದ್ರು. ಅವರಿಗೆ ಇಲ್ಲಿಂದ ಬಂದು ಹೋಗ್ಲಿಕ್ಕೆ ಕಷ್ಟ ಆಗ್ತಿತ್ತು. ಅವರಿಗೆ ದೋಣಿಯಲ್ಲಿ ಕುತ್ಕೊಳ್ಳಿಕ್ಕೆ ಹೆದರಿಕೆ ಆಗ್ತಿತ್ತು. ಆದ ಕಾರಣ ಅವರು ಬರುವುದಿಲ್ಲ ಅಂತ ಹೇಳಿದರು. ಮತ್ತು ಮಕ್ಕಳು ಕೂಡ ಇಲ್ಲಿ ಕಡಿಮೆ ಆದರು. ಆದ ಕಾರಣ ಸ್ಕೂ ಗೌರ್ಮೆಂಟ್ ಸ್ಕೂಲಿಗೆ ಮಕ್ಕಳು ಕಡಿಮೆ ಆದ ಕಾರಣ ಅದು ಮತ್ತೆ ಸ್ಕೂಲೇ ಬಂದಾಯಿತು.
ಇಲ್ಲಿ ಶಿಕ್ಷಣದ ವ್ಯವಸ್ಥೆಗೆ ಮಾತ್ರ ಕುಂದುಕೊರತೆ ಅಷ್ಟೇ ಅಲ್ಲ, ಕುಡಿಯೋಕೆ ಶುದ್ಧ ನೀರು ಇಲ್ಲದೆ ಉಪ್ಪು ನೀರನ್ನೇ ಕುಡಿತಾ ಇದ್ದಾರೆ. ಜೊತೆಗೆ ಮನುಷ್ಯನ ಆರೋಗ್ಯ ಹದಗೆಟ್ರು ಕೂಡ ಇಲ್ಲಿ ಚಿಕಿತ್ಸೆ ಕೊಡೋಕೆ ಡಾಕ್ಟರ್ ಇಲ್ಲ, ಆಸ್ಪತ್ರೆಯಂತೂ ಇಲ್ಲವೇ ಇಲ್ಲ. ಎಷ್ಟೋ ಗರ್ಭಿಣಿಯರಿಗೆ ಹೆರಿಗೆ ಸಮಯದಲ್ಲಿ ಆಸ್ಪತ್ರೆಗೆ ಹೋಗೋಕಾಗದೆ ಮಗು ಸಾವನ್ನಪ್ಪಿರುವಂತಹ ಘಟನೆಗಳು ಕೂಡ ನಡೆದಿದೆ. ವಯಸ್ಸಾದವ್ರಿಗೆ ಹುಷಾರಿಲ್ಲ ಅಂದ್ರೂ ಈ ದೋಣಿಯಲ್ಲಿಯೇ ನದಿ ದಾಟಿ ಹೋಗ್ಬೇಕು. ಇನ್ನು ಮಧ್ಯರಾತ್ರಿ ಏನಾದ್ರೂ ಆರೋಗ್ಯ ಹದಗೆಟ್ರೆ ಅವರ ಪರಿಸ್ಥಿತಿ ಏನು ಅಂತ ಆ ದೇವರಿಗೆ ಗೊತ್ತು.
ಅಂದರೆ ನೀರು ಇಲ್ಲಿ ಮರಳು ತೆಗೆದು ಉಪ್ಪಾಗಿದೆ. ಎಲ್ಲರೂ ಉಪ್ಪು ನೀರನ್ನು ಬಿಸಿ ಮಾಡಿ ಕುಡಿತಿದ್ದಾರೆ. ಒಂದು ಅದು ಸಮಸ್ಯೆ. ಇನ್ನೊಂದು, ನಮಗೆ ಮಕ್ಕಳಿಗೆ, ಸಣ್ಣ ಸಣ್ಣ ಮಕ್ಕಳಿಗೆ, ಪ್ರಾಯದವರಿಗೆ ಶಾಲೆಗೆ ಹೋಗಲು ಮತ್ತು ಏನಾದರೂ ತೊಂದರೆ ಆದರೆ, ಅಂದರೆ ಹುಷಾರಿಲ್ಲದವಾಗ ಇಲ್ಲಿ ಹಾಸ್ಪಿಟಲಿಗೆ ಕೊಂಡೋದರೆ ಅವರಿಗೆ ಆಗುವುದಿಲ್ಲ. ಇಲ್ಲಿ ದೋಣಿಯಿಂದ ಅಲ್ಲಿ ಆ ಸೈಡ್ ಹೋಗುವಾಗ ಏನಾದರೂ ಪ್ರಾಬ್ಲಮ್ ಆಗ್ತದೆ. ತುಂಬ ಜನ ಹಾರ್ಟ್ ಅಟ್ಯಾಕ್ ಆಗಿ ಸೈ ಸತ್ತಿದ್ದಾರೆ. ನನ್ನದೇ ನಾನು ನನ್ನದೇ ಪರಿಸ್ಥಿತಿ ನಾನು ಹೇಳ್ತಿದ್ದೇನೆ. ನನಗೆ ಇಪ್ಪತ್ತು ವರ್ಷ ಮೊದಲು ನನ್ನ ನಾನು ಹೆರಿಗೆ ಆಗುವಾಗ ನನ್ನ ಮಗು ಒಂದು ಸತ್ತೋಗಿದೆ ಇದೇ ಪ್ರಾಬ್ಲಮಿಂದ. ಇಲ್ಲಿಂದ ಹೋಗುವಾಗ ಇದು ದೋಣಿ ಸ್ವಲ್ಪ ತಡವಾಗಿ ಬಂದ ಕಡ ಕಾರಣ ಇದು ನನ್ನ ಮಗು ಸತ್ತಿದೆ.
ಸಾಗರದ ನೀರಿನ ಅಬ್ಬರದಲ್ಲಿ ನಿತ್ಯ ದೋಣಿ ಸಂಚಾರ ಸುಲಭದ ಮಾತಲ್ಲ. ದ್ವೀಪದ ಸುತ್ತಲೂ ಹಿನ್ನೀರು ಇರೋದ್ರಿಂದ ರಾತ್ರಿ ವೇಳೆ ನೀರಿನ ಅಬ್ಬರ ಕೂಡ ಜಾಸ್ತಿಯಾಗಿರುತ್ತೆ. ಅದೆಷ್ಟೋ ಬಾರಿ ನದಿ ದಾಟುವಾಗ ಹಲವು ಅವಘಡಗಳು ಕೂಡ ಸಂಭವಿಸಿದೆ. ಇಷ್ಟೆಲ್ಲಾ ಸಮಸ್ಯೆಗಳಲ್ಲೇ ಜೀವನ ಸಾಗಿಸ್ತಿರೋ ಜನರ ಬೇಡಿಕೆ ಒಂದೇ ಒಂದು, ಅದು ನದಿ ದಾಟೋಕೆ ಬ್ರಿಡ್ಜ್ ವ್ಯವಸ್ಥೆ ಮಾಡಿಕೊಡಿ ಅಂತ. ಈ ಬಗ್ಗೆ ಜನಪ್ರತಿನಿಧಿಗಳಲ್ಲಿ ಹೇಳ್ಕೊಂಡ್ರು ಯಾವುದೇ ಪ್ರಯೋಜನ ಆಗ್ತಿಲ್ಲ ಅನ್ನೋದು ಗ್ರಾಮದ ಜನರ ಆರೋಪ. ಚುನಾವಣೆ ವೇಳೆ ಬರ್ತಾರೆ, ಮತ ಕೇಳ್ತಾರೆ, ಗೆದ್ರೆ ಬ್ರಿಡ್ಜ್ ಮಾಡ್ಕೊಡ್ತೀನಿ ಅಂತಾರೆ. ಗೆದ್ದ ಮೇಲೆ ಪರಿಚಯವೇ ಇಲ್ಲದವರ ರೀತಿ ಹೋಗ್ಬಿಡ್ತಾರೆ. ಇದು ಈ ಗ್ರಾಮದ ಶೋಚನೀಯ ಸ್ಥಿತಿ.
ಒಟ್ನಲ್ಲಿ ಮೂಲಭೂತ ಸೌಕರ್ಯವೇ ಇಲ್ಲದೆ ಈ ಜನರು ಜೀವನವನ್ನ ನಡೆಸ್ತಾ ಇದ್ದಾರೆ. ಸಹಾಯ ಮಾಡಬೇಕಾದ ಅಧಿಕಾರಿಗಳಿಗೆ ನಮಗೂ ಆ ಗ್ರಾಮಕ್ಕೂ ಯಾವುದೇ ಸಂಬಂಧವೇ ಇಲ್ಲ ಅಂತ ಕೈಕಟ್ಟಿ ಕೂತ್ಕೊಂಡಿದ್ದಾರೆ. ಆದರೆ ಯಾವುದೇ ಸಂಬಂಧವಿಲ್ಲದಿರೋ ವಿದ್ಯಾರ್ಥಿಗಳು ಗ್ರಾಮಕ್ಕೆ ಮೂಲಭೂತ ಸೌಕರ್ಯ ಒದಗಿಸುವ ಸಲುವಾಗಿ ಹೋರಾಟವನ್ನ ನಡೆಸ್ತಾ ಇದ್ದಾರೆ. ಹಾಗಿದ್ರೆ ಆ ವಿದ್ಯಾರ್ಥಿಗಳು ಯಾರು, ಈ ಗ್ರಾಮಕ್ಕೆ ಹೇಗೆಲ್ಲ ಸಹಾಯವನ್ನ ಮಾಡ್ತಿದ್ದಾರೆ ಅನ್ನೋದನ್ನ ಹೇಳ್ತೀವಿ ಒಂದು ಸಣ್ಣ ಬ್ರೇಕ್ ಆದ್ಮೇಲೆ. ಕಾಲೇಜು ವಿದ್ಯಾರ್ಥಿಗಳು ಅಂದ್ರೆ ಬರೀ ಓದು, ಆಡು, ಎಂಜಾಯ್ ಮಾಡು ಅಂತ ಇರೋರೇ ಹೆಚ್ಚು. ಆದ್ರೆ ಇಲ್ಲೊಂದು ವಿದ್ಯಾರ್ಥಿಗಳ ತಂಡ ಇದೆ. ಬೇರೆಯವರಿಗೆ ಹೋಲಿಸಿದ್ರೆ ಈ ವಿದ್ಯಾರ್ಥಿಗಳ ತಂಡ ಕೊಂಚ ಭಿನ್ನ. ಓದಿನ ಜೊತೆ ಜೊತೆಗೆ ಸಾಮಾಜಿಕ ಕಳಕಳಿಯನ್ನ ಮೈಗೂಡಿಸಿಕೊಂಡಿದ್ದಾರೆ.
ಹೀಗೆ ದೋಣಿ ಮೂಲಕ ದ್ವೀಪ ಸೇರ್ತಾ ಇರೋ ಇವರು ಮಂಗಳೂರಿನ ಸಹ್ಯಾದ್ರಿ ಕಾಲೇಜಿನ ವಿದ್ಯಾರ್ಥಿಗಳು. ಇವರಲ್ಲಿ ಕೆಲವರು ಇಂಜಿನಿಯರಿಂಗ್ ವಿದ್ಯಾರ್ಥಿಗಳಾದ್ರೆ ಇನ್ನು ಕೆಲವರು ಎಂಬಿಎ ಸ್ಟೂಡೆಂಟ್ಸ್. ಕಾಲೇಜಿನ ಸನಿಹದಲ್ಲೇ ಇರೋ ದ್ವೀಪದ ಬಗ್ಗೆ ತಿಳಿದ ಇವರಿಗೆ ಹೇಗಾದ್ರೂ ಮಾಡಿ ಅಲ್ಲಿನ ಜನರಿಗೆ ಸಹಾಯ ಮಾಡಬೇಕು ಅನ್ನೋ ಹೆಬ್ಬಯಕೆಯಾಗಿದೆ. ಅದೇ ಕಾರಣಕ್ಕೆ ಅಂತ ತಂಡವೊಂದನ್ನ ರಚಿಸಿಕೊಂಡಿದ್ದಾರೆ. ಈ ವಿದ್ಯಾರ್ಥಿಗಳ ತಂಡದ ಹೆಸರು ಟ್ರಿಗಾನ್ ಅಂತ. ಈ ತಂಡದಲ್ಲಿರೋರೆಲ್ಲ ಸುಮಾರು ಒಂದು ವರ್ಷದಿಂದ ಈ ದ್ವೀಪಕ್ಕೆ ಭೇಟಿ ನೀಡಿ ಜನರ ಸಮಸ್ಯೆ ಬಗ್ಗೆ ಅಧ್ಯಯನ ಮಾಡ್ತಿದ್ದಾರೆ. ನಂತರ ಈ ದ್ವೀಪಕ್ಕೆ ಉಳಿಯ ದ್ವೀಪ ಎಂಬ ಹೆಸರಿಗೆ ಬದಲಾಗಿ ಒರಿಯೋ ದ್ವೀಪ ಎಂಬ ಚಂದದ ಹೆಸರನ್ನ ನಾಮಕರಣ ಮಾಡಿದ್ದಾರೆ. ದ್ವೀಪದಲ್ಲಿರೋ ಸಮಸ್ಯೆಗಳ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಶಾಸಕರಿಗೆ, ಜಿಲ್ಲಾ ಉಸ್ತುವಾರಿ ಸಚಿವರಿಗೆ, ಮುಖ್ಯಮಂತ್ರಿ ಹಾಗೂ ಪ್ರಧಾನಿ ನರೇಂದ್ರ ಮೋದಿಗೂ ಪತ್ರ ಬರೆದು ಗಮನಕ್ಕೆ ತಂದಿದ್ದಾರೆ. ವಿದ್ಯಾರ್ಥಿಗಳು ಕೇವಲ ಅಧಿಕಾರಿಗಳು, ರಾಜಕಾರಣಿಗಳಿಗೆ ಪತ್ರ ಬರೆದು ಕೈಕಟ್ಟಿ ಕೂತಿಲ್ಲ. ತಮಗೆ ತೋಚಿದ ರೀತಿಯಲ್ಲಿ ದ್ವೀಪದ ಉದ್ಧಾರಕ್ಕೆ ಪ್ರಯತ್ನವನ್ನ ಪಡ್ತಿದ್ದಾರೆ. ತಮ್ಮ ಯೋಜನೆ ಬಗ್ಗೆ ಫೇಸ್ಬುಕ್ನಲ್ಲಿ ಒಂದು ಪೇಜನ್ನ ಕೂಡ ಆರಂಭಿಸಿ ದ್ವೀಪದ ಅಭಿವೃದ್ಧಿಗಾಗಿ ಕೈ ಜೋಡಿಸಿದ್ದಾರೆ.
ಸೊ ಇಲ್ಲಿ ಜನರು ಹೇಗೆ ವಾಸಿಸುತ್ತಾರೆ, ಒಂದು ಅಪರಿಚಿತ ಜನ ಜನ ಆಗಿ ಇಲ್ಲಿ ಬಂದು ಅವರ ಪ್ರಾಬ್ಲಮ್ಸನ್ನು ನೋಡಿ, ಅವರ ಪ್ರಾಬ್ಲಮ್ಸ್ ಫೇಸ್ ಮಾಡಿ ಪರ್ಸನಲಿ ಅವರಿಗೆ ಟ್ರಾವೆಲ್ ಮಾಡ್ತಾರೆ. ಎಷ್ಟು ಸವಲತ್ತು ಗೌರ್ಮೆಂಟಿಂದ ಸಿಕ್ಕಿದೆ, ಎಷ್ಟು ಸಿಗಲಿಲ್ಲ, ಅದರ ಬಗ್ಗೆ ಎಲ್ಲ ಒಂದು ವರ್ಷ ಸರ್ವೆ ಮಾಡಿ ಟೀಮ್ ಫಾರ್ಮ್ ಮಾಡಿದ್ವಿ. ಟೀಮ್ನ ಹೆಸರು ಟ್ರೈಗಾನ್. ಅದ ನಂತರ ಒಂದು ಇವೆಂಟ್ ಮಾಡಿದ್ದು. ಆವಾಗ ನಾವು ಈ island ನ ಹೆಸರು ಓರಿಯೋ island ಅಂತ ಇಟ್ಟಿದ್ವಿ. ಸೊ that ಇಡೀ ವರ್ಲ್ಡಲ್ಲಿ ಈ ಒಂದು Oreo island specifically highlight ಆಗಲಿ ಅಂತ. ಸೊ ಆದ ಕಾರಣ ಈ ಒಂದು ನಮ್ಮ ಮಿಷನ್ ಟ್ವೆಂಟಿ ಸಿಕ್ಸ್ಟೀನಲ್ಲಿ ಒನ್ ಇಯರ್ ಅರ್ಲಿ ಸ್ಟಾರ್ಟ್ ಆಯಿತು. ಇವತ್ತು ತನಕ ತುಂಬ ಡೆವಲಪ್ಮೆಂಟ್ಸ್ ಆಗ್ತಾ ಉಂಟು ಈ ಐಲ್ಯಾಂಡಲ್ಲಿ ನಮ್ಮ ನಮ್ಮಿಂದ. ಆ್ಯಂಡ್ ಜನರ ಒಂದು ಲವ್ ಅವರು ಅವರ ಸಪೋರ್ಟ್ ತುಂಬ ಉಂಟು. ಯಾಕೆಂದರೆ ಅವರ ಪ್ರಾಬ್ಲಮ್ಸ್ ಅವರು ತುಂಬ ವರ್ಷದಿಂದ ಫೇಸ್ ಮಾಡ್ತಿದ್ದಾರೆ.
ಇಷ್ಟೆಲ್ಲ ಕೆಲಸದ ನಡುವೆ ಗ್ರಾಮದ ಜನರನ್ನ ಒಟ್ಟುಗೂಡಿಸಿ ಸಭೆ ಕೂಡ ಮಾಡ್ತಿದ್ದಾರೆ. ದ್ವೀಪಕ್ಕೆ ಏನೆಲ್ಲ ಸೌಕರ್ಯಗಳು ಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಜನರ ಸಮಸ್ಯೆಗಳನ್ನ ಪರಿಹರಿಸೋ ಪ್ರಯತ್ನ ಮಾಡಿದ್ದು ಕಾಲೇಜ್ ವಿದ್ಯಾರ್ಥಿಗಳ ಕೆಲಸಕ್ಕೆ ಗ್ರಾಮಸ್ಥರಿಂದಲೂ ಕೂಡ ಶ್ಲಾಘನೆ ವ್ಯಕ್ತವಾಗಿದೆ. ಸಭೆಗೆ ಗ್ರಾಮದವರೆಲ್ಲ ಸ್ವಯಂ ಹಾಜರಾಗಿ ತಮ್ಮೂರಿನ ದೂರು ದುಮ್ಮಾನಗಳ ಬಗ್ಗೆ ಮಾಹಿತಿಯನ್ನ ನೀಡ್ತಾರೆ. ಇನ್ನು ಈ ದ್ವೀಪದಲ್ಲಿ ಕುಡಿಯೋಕೆ ಶುದ್ಧ ನೀರಿಲ್ಲ ಅನ್ನೋದನ್ನ ಅರಿತ ಟ್ರಿಗಾನ್ ತಂಡ ಮೊದಲಿಗೆ ಶುದ್ಧ ಕುಡಿಯೋ ನೀರಿನ ವ್ಯವಸ್ಥೆಗೆ ಮುಂದಾಗಿದೆ. ಗ್ರಾಮದ ಪ್ರತಿ ಮನೆಗೂ ನೀರು ಶುದ್ಧೀಕರಣ ಉಪಕರಣ ಅಳವಡಿಸೋಕೆ ಚಿಂತಿಸಿದೆ. ಇದಕ್ಕೆ ಅಗತ್ಯ ಇರೋ ಹಣಕಾಸು ಸಹಾಯಕ್ಕಾಗಿ ಹಲವರನ್ನ ಸಂಪರ್ಕಿಸಿದ್ದು ಒಂದಷ್ಟು ಜನರಿಂದ ಆರ್ಥಿಕ ಸಹಾಯದ ಭರವಸೆ ಕೂಡ ಸಿಕ್ಕಿದೆ. ಜೊತೆಗೆ ತಮ್ಮಲ್ಲಿರೋ ಪಾಕೆಟ್ ಮನಿಯನ್ನ ಒಟ್ಟುಗೂಡಿಸಿ ಜನರಿಗೆ ಕುಡಿಯೋ ನೀರಿನ ಸಮಸ್ಯೆಯನ್ನ ನೀಗಿಸೋಕೆ ಮುಂದಾಗಿದ್ದಾರೆ.
ವಾಟರ್ ಫೆಸಿಲಿಟಿ, ಅವರ ಹತ್ರ ನೀರು ಇದ್ದರೂ ಸಹ ಭಾಳಷ್ಟು ನೀರುಂಟು, ಅದರದ್ದು ಉಪ್ಪು ನೀರು ಗೊತ್ತುಂಟು ನಿಮಗೆ, ಉಪ್ಪು ನೀರು ಕುಡಿಲಿಕ್ಕೆ ಆಗೋದಿಲ್ಲ. ಆ್ಯಂಡ್ ಆ ಉಪ್ಪು ನೀರಿಂದ ಅವರ ಬ್ರೈನ್ ಕೆಪಾಸಿಟಿ ಸಹ ಕಮ್ಮಿ ಆಗ್ತದೆ. ಆದ ಕಾರಣ ನಾವು ಆರ್ ಒ ಪ್ಯೂರಿಫೈಯರ್ ನಾಲ್ಕು ಲಕ್ಷದ ಪ್ರಾಜೆಕ್ಟ್ ಅದು, ನಾಲ್ಕೂವರೆ ಲಕ್ಷದ ಪ್ರಾಜೆಕ್ಟ್ ಅದು, ಅದನ್ನು ನಾವು ಸ್ಟಾರ್ಟ್ ಮಾಡ್ತಿದ್ದೇವೆ. ಆಗಸ್ಟಲ್ಲಿ ಸ್ಟಾರ್ಟ್ ಮಾಡ್ತೇವೆ. ಈಗ ನಾವು ಫಂಡ್ ಕೇಳ್ತಿದ್ದೇವೆ ಎವ್ರಿ ಎವ್ರಿವೇರ್. ಸೊ ಅದು one one week or one month ಒಳಗೆ ಎಲ್ಲ ಮನೆಗಳಿಗೆ ಆ ನೀರು ಫೆಸಿಲಿಟಿ ಆಗಬೇಕಂತ ನಮ್ಮ ಉದ್ದೇಶ.
ಇದಷ್ಟೇ ಅಲ್ಲದೆ ಯೋಜನೆಯ ಮೊದಲ ಭಾಗವಾಗಿ ದ್ವೀಪದ ಸುತ್ತಮುತ್ತಲಿನ ಪರಿಸರವನ್ನ ಸ್ವಚ್ಛಗೊಳಿಸೋ ಕಾರ್ಯಕ್ಕೆ ಮುಂದಾಗಿದ್ದಾರೆ. ಆದ್ರೆ ಇವೆಲ್ಲ ಒಳ್ಳೆ ಕೆಲಸದ ಮಧ್ಯೆ ಈ ತಂಡಕ್ಕೆ ಮರಳು ಮಾಫಿಯಾದ ಸಂಕಷ್ಟ ಕೂಡ ಎದುರಾಗಿದೆ. ದ್ವೀಪದ ಸುತ್ತ ನಡೀತಾ ಇರೋ ಮರಳು ದಂಧೆಯಿಂದ ದ್ವೀಪದ ಮಣ್ಣು ಕುಸಿತಾ ಇದೆ. ಇದು ಹೀಗೆ ಮುಂದುವರೆದ್ರೆ ಒರಿಯೋ ದ್ವೀಪವನ್ನ ಕಾಪಾಡೋಕೆ ಕಷ್ಟ ಆಗುತ್ತೆ ಅನ್ನೋ ಆತಂಕ ಅವರಲ್ಲೂ ಮನೆ ಮಾಡಿದೆ.
ಒಟ್ನಲ್ಲಿ ನೋಡಲು ಸುಂದರ ರಮಣೀಯ ತಾಣದಲ್ಲಿ ವಾಸವಿರುವಂತಹ ಜನರು ಪ್ರತಿದಿನ ಸಂಕಷ್ಟವನ್ನ ಎದುರಿಸ್ತಾ ಇದ್ದಾರೆ. ಆದರೆ ದ್ವೀಪದ ಜನರ ಪರವಾಗಿ ನಿಂತಿರುವಂತಹ ವಿದ್ಯಾರ್ಥಿಗಳ ಈ ಪ್ರಯತ್ನ ನಿಜಕ್ಕೂ ಶ್ಲಾಘನೀಯ. ವಿದ್ಯಾರ್ಥಿಗಳ ಈ ಪ್ರಯತ್ನಕ್ಕೆ ಜನಪ್ರತಿನಿಧಿಗಳು ಕೂಡ ಕೈ ಜೋಡಿಸಬೇಕಾಗಿದೆ. ಜನರ ನಿತ್ಯ ಸಂಚಾರಕ್ಕಾಗಿ ಅವರ ಬೇಡಿಕೆಯಂತೆ ಒಂದು ಬ್ರಿಡ್ಜ್ ವ್ಯವಸ್ಥೆ ಮಾಡಿಕೊಡಬೇಕಾಗಿದೆ. ಜೊತೆಗೆ ಗ್ರಾಮದ ಜನರ ಮೂಲಭೂತ ಸಮಸ್ಯೆಗಳ ನಿವಾರಣೆಗೆ ಪ್ರಾಮಾಣಿಕ ಪ್ರಯತ್ನ ಮಾಡಬೇಕಾಗಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. suddi tv, ನಾವು ಸುಳ್ಳು ಹೇಳಲ್ಲ.